ಜಾತ್ಯತೀತ ತತ್ವದಲ್ಲಿ ಎಷ್ಟು ನಂಬಿಕೆ ಇತ್ತು ಅಂತ ಹೇಳಿದ್ರೆ ಪಂಡಿತ್ Jawaharlal Nehru ಅವರಿಗೆ ಸ್ವತಂತ್ರ ಬಂದ ಹೊಸ್ತಿಲಿನಲ್ಲಿ ದೆಹಲಿಯಲ್ಲಿ ಕೋಮು ಗಲಭೆಗಳಾದಾಗ ದೆಹಲಿಯ ಕಾನಾಟ್ ಪ್ಲೇಸ್ ಅಲ್ಲಿ ಆದಂತಹ ಕೋಮು ಗಲಭೆ ಆದ ಸಂದರ್ಭದಲ್ಲಿ ಅವರು ಪೊಲೀಸನ್ನು ಕಳಿಸಲಿಲ್ಲ. ಸ್ವತಃ ಅವರೇ ಮಧ್ಯದಲ್ಲಿ ನಿಂತ್ಕೊಂಡು ಯಾರಾದರೂ ಜಗಳ ಮಾಡೋಗಿದ್ರೆ ಮೊದಲು ನನಗೆ ಹೊಡೀರಿ, ಆಮೇಲೆ ಬೇರೆಯವ್ರ ಹತ್ರ ಹೋಗ್ಬೇಕು ಅಂತ ಹೇಳಿ ದೊಡ್ಡ ನಿರ್ದೇಶನವನ್ನು ನಮ್ಮ ಮುಂದೆ ಸಹ ಇಟ್ಟಿದ್ರು. ಆದರೆ ಈಗ ಯಾರೂ ಸಹ ಆ ಧೈರ್ಯ ಮಾಡತಕ್ಕಂಥ ನಾಯಕರಿಲ್ಲ. ಮಿಲಿಟರಿ ಪೊಲೀಸನ್ನು ಕಳಿಸ್ತಕ್ಕಂಥ ಪ್ರಧಾನಮಂತ್ರಿನೂ ಸಹ ನಾವು ನೋಡಿದ್ದೀವಿ. ಆದ್ರಿಂದ ನೆಹರು ಅವರಿಗೆ ತೀವ್ರವಾಗಿ ಅಪಪ್ರಚಾರ ಮಾಡಿದ್ರು ನೆಹರು ಮತ್ತು ಮಹಾತ್ಮ ಗಾಂಧಿ ಅವರ ವಿಚಾರದಲ್ಲಿ. ನೆಹರು ಅವರಿಗೆ ಅಪಪ್ರಚಾರ ಮಾಡಿ ಸ್ವಲ್ಪ ಮಟ್ಟಿಗೆ ಯಶಸ್ವಿ ಆದರೂ ಮಹಾತ್ಮ ಗಾಂಧಿ ಅವ್ರನ್ನ ಅವರು ಅಪಪ್ರಚಾರ ಮಾಡಲಿಕ್ಕೆ ಅಪಪ್ರಚಾರ ಮಾಡಿದ್ರೂ ಸಹ ಯಶಸ್ವಿ ಆಗಲಿಲ್ಲ. ಮಹಾತ್ಮ ಗಾಂಧಿ ಅವರ ಜೊತೆಗೆ ನೆಹರೂರವರು ಈ ರಾಷ್ಟ್ರದ ಮುಂಚೂಣಿಯಲ್ಲಿ ಬಂದಾಗ ಇವತ್ತೇನಾದರೂ ಬೆಂಗಳೂರು ನಗರ ಒಂದು ಸಿಟಿ ಆಫ್ ಆಪರ್ಚುನಿಟೀಸ್ ಅಂತ ಅಂದಾಗ ಅದಕ್ಕೆ ಮೂಲ ಬುನಾದಿ, ಅದಕ್ಕೆ ಅಡಿಪಾಯ ಹಾಕಿದಂತೂ ಪಂಡಿತ್ Jawaharlal Nehruರವರು. ಅದು ಬೆಂಗಳೂರು ನಗರದಲ್ಲಿ ಇರ್ತಕ್ಕಂಥ ಎಚ್ ಎಂ ಟಿ ಇರ್ಬೋದು, ಎಚ್ ಎ ಇರ್ಬೋದು, ಬಿ ಎಲ್ ಇರ್ಬೋದು, I T A ಇರ್ಬೋದು, ಎಲ್ಲ ಸಾರ್ವಜನಿಕ ಉದ್ಯಮಗಳಿಗೆ ಅಡಿಪಾಯವನ್ನು ಹಾಕಿ ಸುಮಾರು ಆ ಕಾಲದಲ್ಲಿ ಸಾ ಒಂದು ಲಕ್ಷ ಇಪ್ಪತ್ತ್ ಮೂರು ಸಾವಿರ ಕೋಟಿಗಳ ಬಂಡವಾಳವನ್ನು ಹಾಕಿ ಸಾರ್ವಜನಿಕ ಉದ್ಯಮಗಳನ್ನು ಸ್ಥಾಪನೆ ಮಾಡಿದ್ರು. ಯಾವ ನೆಹರೂರವರು ಈ ದೇಶಕ್ಕೆ ಏನು ಮಾಡಿಲ್ಲ ಅನ್ನೋದನ್ನ ಹೇಳ್ ಹೇಳ್ತಕ್ಕಂಥ Narendra Modi ಅವರು ನೆಹರು ಅವರು ಮಾಡಿದಂಥ ಇಪ್ಪತ್ಮೂರು ಸಾರ್ವಜನಿಕ ಉದ್ಯಮಗಳನ್ನ ನಿಲಾಮಿ ಮಾಡ್ಕೊಂಡು ಹೋಗಿರ್ತಕ್ಕಂಥದ್ದು ನಾವೆಲ್ಲರೂ ಸಹ ನೋಡಿದ್ವಿ. ಆದ್ರಿಂದ ನೆಹರು ಅವರ ಕೊಡುಗೆ ನಾವೆಲ್ಲರೂ ಸಹ ಇಡೀ ದೇಶದಲ್ಲಿ ಮತ್ತು ಸಾಮಾನ್ಯವಾಗಿ ನಮ್ಮ ಕಾರ್ಯಕರ್ತರು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಏನು ಅಂದ್ರೆ ನೆಹರು ಅವರ ಕೊಡುಗೆ. ಅವರು ಮೊಟ್ಟ ಮೊದಲನೇ ಬಾರಿಗೆ ಬಂದಾಗ ಈ ದೇಶದಲ್ಲಿ ಇದ್ದಂಥ ಹಸಿವು ನೀಗಿಸ್ಲಿಕ್ಕೋಸ್ಕರ ಪಂಚವಾರ್ಷಿಕ ಯೋಜನೆಯ ಮೂಲಕ ಈ ದೇಶದಲ್ಲಿ ದೊಡ್ಡ ದೊಡ್ಡ ಅಣೆಕಟ್ಟುಗಳನ್ನು ಕಟ್ಟಬೇಕು ಅಂತೇಳಿ ಉತ್ತರ ಭಾರತದಲ್ಲಿ ಬಕ್ರಾನಂಗಲ್ ಇರ್ಬೋದು, ಉತ್ತರ ಪೂರ್ವ ಭಾರತದಲ್ಲಿ ಹಿರಾಕುಡ್ ಇರ್ಬೋದು, ದಕ್ಷಿಣ ಭಾರತದಲ್ಲಿ ಪಶ್ಚಿಮ ಭಾರತದಲ್ಲಿ ಕೊಯ್ನಾ ಇರ್ಬೋದು, ಮತ್ತೆ ದಕ್ಷಿಣ ಭಾರತದಲ್ಲಿ ತಾವೆಲ್ಲರೂ ಸಹ ಸಾಕಷ್ಟು ನರ್ಮದಾ ಡ್ಯಾಮ್ ಇರ್ಬೋದು ಮತ್ತು ಸಾಕಷ್ಟು ಡ್ಯಾಮ್ಗಳನ್ನು ಕಟ್ಟಿದಂಥ ಮಹಾನ್ ದೂರದೃಷ್ಟಿ ಇದ್ದಂಥ ನಾಯಕ ಅವ್ರನ್ನೆಲ್ಲ ಸಹ ನಾವು ನೆನೆಸ್ಕೊಂಡು ಅವ್ರು ಮಾಡಿರ್ತಕ್ಕಂಥ ಕಾರ್ಯಗಳನ್ನ ಜನಸಾಮಾನ್ಯರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನಾವು ಆಗಲೇ ಅವ್ರಿಗೆ ಸಂಪೂರ್ಣವಾದ ಗೌರವವನ್ನು ಕೊಡಲಿಕ್ಕೆ ಕೊಟ್ಟಂತಾಗುತ್ತೆ ಅನ್ನೋ ಮಾತನ್ನು ಹೇಳಿ.